ಕೃಷ್ಣ ಜನ್ಮಾಷ್ಟಮಿಯ ಹಬ್ಬವನ್ನು ಪ್ರತಿ ವರ್ಷ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನ ಆಚರಣೆ ಮಾಡಲಾಗುತ್ತೆ. ಈ ದಿನ ವಿಷ್ಣು ಮಥುರಾದಲ್ಲಿ ಕೃಷ್ಣನ ರೂಪದಲ್ಲಿ ಜನಿಸ್ತಾನೆ. ಮಥುರಾದಲ್ಲಿ ಜನಿಸಿದ ನಂತರ ಕೃಷ್ಣನು ಗೋಕುಲಕ್ಕೆ ಬರ್ತಾನೆ. ಅಲ್ಲಿ ಅವನ ಜನ್ಮದಿನವನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡಲಾಗುತ್ತೆ. ಕೃಷ್ಣನ ಜನ್ಮಾಷ್ಟಮಿಯ ದಿನ ಭಕ್ತರು ಉಪವಾಸವನ್ನು ಆಚರಿಸಿ ವಿಶೇಷವಾಗಿ ಕೃಷ್ಣನ ಪೂಜೆಯನ್ನು ಮಾಡ್ತಾರೆ. ಕೃಷ್ಣನ ಜನ್ಮದಿನದಂದು ವಿವಿಧ ಭಕ್ಷ್ಯಗಳನ್ನು ತಯಾರಿಸ್ತಾರೆ. ಮಧ್ಯರಾತ್ರಿ ಜನಿಸಿದ ಕೃಷ್ಣನಿಗೆ ಹೊಸ ಉಡುಗೆ ತೊಡಿಸಿ ಐವತ್ತಾರು ಬಗೆಯ ನೈವೇದ್ಯಗಳನ್ನು ತಯಾರಿಸಿ ಕೃಷ್ಣನಿಗೆ ಅರ್ಪಿಸಲಾಗುತ್ತೆ. ಐವತ್ತಾರು ಬಗೆಯ ನೈವೇದ್ಯಗಳನ್ನು ಏಕೆ ಮಾಡಲಾಗುತ್ತದೆ? ಅದನ್ನು ಐವತ್ತಾರು ಭೋಗ ಅಥವಾ ಚಪ್ಪನ್ ಭೋಗ ಅಂತ ಏಕೆ ಕರೀತಾರೆ? ಈ ಸಂಪ್ರದಾಯವು ಯಾವಾಗ ಆರಂಭವಾಯಿತು? ಈ ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶ್ರೀಕೃಷ್ಣನ ತಾಯಿ ಯಶೋಧ ಮತ್ತು ನಂದ ಮಹಾರಾಜ್ ತಂದೆ. ಗೋಕುಲದಲ್ಲಿ ಇವರ ಜೊತೆ ವಾಸಿಸ್ತಾ ಇದ್ದಾಗ ತಾಯಿ ಯಶೋಧ ಕೃಷ್ಣನಿಗೆ ದಿನಕ್ಕೆ ಎಂಟು ಬಾರಿ ಕೈತುತ್ತು ನೀಡ್ತಾ ಇದ್ಲು. ಒಮ್ಮೆ ಅಲ್ಲಿನ ನಿವಾಸಿಗಳು ಸ್ವರ್ಗದ ರಾಜನಾದ ಇಂದ್ರನನ್ನ ಪೂಜಿಸಲು ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಈ ಕಾರ್ಯಕ್ರಮವನ್ನ ಯಾವುದಕ್ಕಾಗಿ ಆಯೋಜಿಸಲಾಗಿದೆ ಅಂತ ಕೃಷ್ಣ ತಂದೆ ನಂದನನ್ನ ಕೇಳ್ತಾನೆ. ಇಂದ್ರನ ಪೂಜೆಗಾಗಿ ಅಂತ ಮಹಾರಾಜನಂದ ಹೇಳ್ತಾನೆ. ದೇವರಾಜನು ಈ ಪೂಜೆಯಿಂದ ಸಂತುಷ್ಟನಾಗ್ತಾನೆ. ಉತ್ತಮವಾದ ಮಳೆಯಾಗುತ್ತೆ, ಇದರಿಂದ ಸುಗ್ಗಿ ಚೆನ್ನಾಗಿರುತ್ತೆ ಅಂತ ರಾಜಾನಂದ ಹೇಳ್ತಾನೆ. ಇಂದ್ರನ ಕೆಲಸ ಮಳೆ ತರುವುದೇ ಅಲ್ಲವೇ? ಹಾಗಾಗಿ ಅವನನ್ನು ಪೂಜಿಸುವುದು ಏತಕ್ಕೆ ಎಂದು ಕೃಷ್ಣ ನಂದ ಮಹಾರಾಜನಿಗೆ ಕೇಳ್ತಾನೆ. ನೀವು ಪೂಜಿಸಲು ಬಯಸಿದರೆ ಗೋವರ್ಧನ ಪರ್ವತವನ್ನು ಪೂಜಿಸಿ, ಏಕೆಂದರೆ ಅದು ಹಣ್ಣುಗಳು ಮತ್ತು ತರಕಾರಿಗಳನ್ನು ನೀಡುತ್ತದೆ, ಪ್ರಾಣಿಗಳಿಗೆ ಮೇವುಗಳನ್ನು ನೀಡುತ್ತದೆ. ಎಲ್ಲರೂ ಕೃಷ್ಣನ ವಿಚಾರವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಎಲ್ಲರೂ ಇಂದ್ರನನ್ನ ಪೂಜಿಸುವ ಬದಲು ಗೋವರ್ಧನ ಪರ್ವತವನ್ನು ಪೂಜಿಸಲು ಪ್ರಾರಂಭ ಮಾಡೇ ಬಿಡ್ತಾರೆ. ಇಂದ್ರದೇವನಿಗೆ ಈ ವಿಷಯ ಇಷ್ಟವಾಗಲಿಲ್ಲ. ಅದು ತನಗೆ ಮಾಡಿದ ಅವಮಾನ ಎಂದು ಭಾವಿಸ್ತಾನೆ ಇಂದ್ರ. ಹೀಗಾಗಿ ಗೋಕುಲದ ಭೂಮಿಯ ನಿವಾಸಿಗಳ ಮೇಲೆ ಇಂದ್ರನು ಕೋಪ ಮಾಡಿಕೊಳ್ತಾನೆ. ನಿವಾಸಿಗಳಿಂದ ಬೇಸರಗೊಂಡ ಇಂದ್ರನು ಅಲ್ಲಿ ಮಳೆಯ ಪ್ರಮಾಣವನ್ನು ಹೆಚ್ಚಿಸ್ತಾನೆ. ಇದರಿಂದ ನೀರು ನೋಡಿ ಭಯಭೀತವಾಗಿ ಜನ ಹೆದರತೊಡಗ್ತಾರೆ. ಮಳೆಯಿಂದಾಗಿ ಎಲ್ಲೆಲ್ಲೂ ನೀರು ತುಂಬಿ ಜನ ಭಯಭೀತರಾಗಿ ಪ್ರಾಣವನ್ನು ರಕ್ಷಣೆ ಮಾಡಿಕೊಳ್ಳಲು ಎಲ್ಲರೂ ಗೋವರ್ಧನ ಪರ್ವತದ ಬಳಿ ಓಡಿ ಹೋಗ್ತಾರೆ. ಕೃಷ್ಣನ ಉಪಾಯದಂತೆ ಎಲ್ಲರೂ ಗೋವರ್ಧನ ಪರ್ವತದ ಬಳಿ ಹೋಗ್ತಾರೆ. ಎಲ್ಲರನ್ನೂ ಬೆಟ್ಟದ ಅಡಿಗೆ ಕಳುಹಿಸಿದ ಕೃಷ್ಣನು ಬೆಟ್ಟವನ್ನು ಕಿರುಬೆರಳಿನಲ್ಲಿ ಎತ್ತಿ ಹಿಡಿತಾನೆ. ಆ ದೃಶ್ಯವನ್ನು ನೋಡಿದ ಜನರು ಆಶ್ಚರ್ಯಕ್ಕೆ ಒಳಗಾಗ್ತಾರೆ. ಎಂಟನೆಯ ದಿನದವರೆಗೂ ಜೋರಾದ ಮಳೆಯನ್ನು ಇಂದ್ರನು ಸುರಿಸ್ತಾನೆ. ಯಾವುದೂ ಸಾರ್ಥಕವಾಗಲಿಲ್ಲ. ಎಲ್ಲವೂ ವ್ಯರ್ಥವಾದ ಮೇಲೆ ಇಂದ್ರನು ತನ್ನ ಮಳೆಯನ್ನ ನಿಲ್ಲಿಸ್ತಾನೆ. ನಂತರ ಏಳು ದಿನ ಕಳೆದ ಮೇಲೆ ಎಂಟನೆಯ ದಿನ ಎಲ್ಲರೂ ಗೋವರ್ಧನ ಬೆಟ್ಟದಿಂದ ಆಚೆ ಬರ್ತಾರೆ. ಕೃಷ್ಣ ಏಳು ದಿನಗಳವರೆಗೂ ಏನನ್ನೂ ತಿನ್ನಲಿಲ್ಲ ಅಥವಾ ಕುಡಿಯಲಿಲ್ಲ ಎಂದು ಎಲ್ಲರಿಗೂ ಗೊತ್ತಾಯಿತು. ಗೋವರ್ಧನ ಬೆಟ್ಟ ಎತ್ತಿ ನಿವಾಸಿಗಳನ್ನು ರಕ್ಷಿಸಿದ ಕಾರಣಕ್ಕೆ ಜನರು ಜೈಕಾರ ಹಾಕಿದರು. ಕೃಷ್ಣನಿಗೆ ಸುಮಾರು ಐವತ್ತಾರು ವಿಧದ ರುಚಿಯಾದ ಖಾದ್ಯಗಳನ್ನು ತಯಾರಿಸ್ತಾರೆ. ಇದರಲ್ಲಿ ಪ್ರತಿದಿನದ ಎಂಟು ಜನರ ಪ್ರಕಾರ ಏಳು ದಿನಗಳು ಸೇರುತ್ತೆ. ಅದೇ ಐವತ್ತಾರು ಭೋಗಗಳನ್ನು ಕೃಷ್ಣನು ಇಷ್ಟಪಟ್ಟು ತಿಂತಾನೆ. ಹೀಗಾಗಿ ಹೆಚ್ಚಿನ ಭಕ್ತರು ಇಪ್ಪತ್ತು ವಿಧದ ಸಿಹಿ ತಿಂಡಿಗಳು, ಹದಿನಾರು ವಿಧದ ನಮ್ಕಿನ್ ಎನ್ನುವ ತಿಂಡಿಗಳು ಮತ್ತು ಇಪ್ಪತ್ತು ಬಗೆಯ ಒಣ ಹಣ್ಣುಗಳನ್ನು ಐವತ್ತಾರು ಭೋಗದಲ್ಲಿ ನೀಡ್ತಾರೆ. ಆದರೆ ಐವತ್ತಾರು ಭೋಗಗಳಲ್ಲಿ ಬೆಣ್ಣೆ, ಕಲ್ಲು ಸಕ್ಕರೆ, ರಾಬ್ರಿ, ಪಿಸ್ತಾ ಲಡ್ಡು, ಖೀರ್, ಬಾದಾಮಿ ಹಾಲು, ರಸಗುಲ್ಲ, ಜಿಲೇಬಿ, ಚಟ್ನಿ, ಹೆಸರುಬೇಳೆ ಹಲ್ವಾ, ಮಾಲ್ಪುವಾ, ಮೋಹನ್ ಭೋಗ್, ಟಿಕ್ಕಿ, ಗೋಡಂಬಿ, ಬಾದಾಮಿ, ಏಲಕ್ಕಿ, ಗೇವಾರ, ಬೇಳೆ, ತರಕಾರಿಗಳು, ಕಿಚಡಿ, ಮೊಸರು, ಅಕ್ಕಿ, ಮಸೂರ ಮತ್ತು ಪಾಪಡ್. ಈ ರೀತಿಯಾಗಿ ಕೃಷ್ಣ ಜನ್ಮಾಷ್ಟಮಿಯಂದು ಐವತ್ತಾರು ಭೋಗಗಳನ್ನು ಅರ್ಪಣೆ ಮಾಡಲಾಗುತ್ತೆ ಕೃಷ್ಣನಿಗೆ. ಚಪ್ಪನ್ ಭೋಗ್ ಎಂದರೆ ಐವತ್ತಾರು ಬಗೆಯ ತಿನಿಸು. ಚಪ್ಪನ್ ಎಂದರೆ ಹಿಂದಿಯಲ್ಲಿ ಐವತ್ತಾರು ಎಂದರ್ಥ. ಭೋಗ್ ಎಂದರೆ ದೇವರಿಗೆ ಅರ್ಪಿಸುವ ನೈವೇದ್ಯ ಅಥವಾ ಆಹಾರ. ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿಯ ಸಮಯದಲ್ಲಿ ದೇವರಿಗೆ ಸಮರ್ಪಿಸುವ ನೈವೇದ್ಯವಾಗಿದೆ. ಹಾಗಾಗಿ ಆ ದಿನ ಐವತ್ತಾರು ರೀತಿಯ ಬಗೆಯ ಖಾದ್ಯಗಳನ್ನು ತಯಾರಿಸಿ ಶ್ರೀಕೃಷ್ಣನಿಗೆ ನೈವೇದ್ಯ ಮಾಡಲಾಗುತ್ತೆ. ಇದು ಐವತ್ತಾರು ರೀತಿಯ ಬಗೆಯ ಕೃಷ್ಣನ ನೈವೇದ್ಯದ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.